ಕರ್ನಾಟಕ ರಾಜ್ಯಕ್ಕೆ ಸೇರಿದ ಕನ್ನಡಿಗ ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಮತ್ತು ಖಾಸಗಿ ವಲಯದ IT ಉದ್ಯಮ, IT BT ಉದ್ಯಮ, ಬೃಹತ್ ಕಾರ್ಖಾನೆಗಳು, ಬೃಹತ್ ಮತ್ತು ಮಾಧ್ಯಮ ಕಾರ್ಖಾನೆಗಳು, ಎಲ್ಲ ಖಾಸಗಿ ವಲಯಗಳಿಗೆ ಹೊರಗುತ್ತಿಗೆಯ ಮೇಲೆ ಮಾನವ ಸಂಪನ್ಮೂಲ ಸೇವೆಯನ್ನು ನಾವೇನು ಒದಗಿಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯಕ್ಕೆ ಸೇರಿದ ಎಲ್ಲ ಗುತ್ತಿಗೆದಾರರು ಒಂದು ಸಂಘಟಿತರಾಗಿ ರಾಜ್ಯ ಮಟ್ಟದಲ್ಲಿ ಒಂದು ಕರ್ನಾಟಕ ರಾಜ್ಯ Karnataka Human Resource Service Providers Contractor ಅಸೋಸಿಯೇಷನ್ನ ನಾವು ಸ್ಥಾಪನೆಯನ್ನು ಮಾಡಿಕೊಂಡು ನಮ್ಮದೇ ಆದ ಧ್ಯೇಯೋದ್ದೇಶಗಳು, ಬೇಡಿಕೆಗಳು, ಹಾಗೆಯೇ ಹೊರಗುತ್ತಿಗೆ ನೌಕರರ ವೆಲ್ಫೇರ್ ಮತ್ತು ನೇರ ಉದ್ಯೋಗಿಗಳು ಇವರ ಒಂದು ಕಲ್ಯಾಣವನ್ನು ಸೇರಿದಂತೆ ಹತ್ತು ಹಲವು ಸದುದ್ದೇಶಗಳನ್ನು ಇಟ್ಕೊಂಡು ನಾವು ರಾಜ್ಯ ಮಟ್ಟದಲ್ಲಿ ಒಂದು ಈ ಸಂಘವನ್ನು ಸ್ಥಾಪನೆಯನ್ನು ಮಾಡಿದ್ದೇವೆ. ಇದುವರೆಗೂ ಕೂಡ ಈ ಗುತ್ತಿಗೆದಾರರು, ಮಾಲೀಕರು, ಏಜೆನ್ಸಿಗಳು ಅಸಂಘಟಿತರಾಗಿದ್ದರು. ಇವತ್ತು ನಾವು ಸಂಘಟಿತರಾಗಿ ಆ ಮುಖಾಂತರ ಇವತ್ತು ನಾವು ಸಂಘವನ್ನು ಸ್ಥಾಪನೆ ಮಾಡಿರೋದು ಸರಿ. ಮತ್ತು ಈ ಮೂಲಕ ನಾವು ಸ್ಥಾಪನೆಯನ್ನು ಮಾಡಿ ಎಲ್ಲ ಪದಾಧಿಕಾರಿಗಳ, ಎಲ್ಲ ಸದಸ್ಯರ ಒಂದು ಸಭೆಯಲ್ಲಿ ರಾಜ್ಯ ಮಟ್ಟದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ಪದಾಧಿಕಾರಿಗಳು ಇವತ್ತು ಇಲ್ಲಿ ನಾವು ಬಂದಿದ್ದೇವೆ. ಹಾಗೆಯೇ ನಮ್ಮ ಏನು ಗುತ್ತಿಗೆ ಏಜೆನ್ಸಿಗಳ ಮುಖಾಂತರ ರಾಜ್ಯ, ಈ ಕರ್ನಾಟಕ ರಾಜ್ಯ ಇರ್ಬೋದು, ಹೊರ ರಾಜ್ಯ ಇರ್ಬೋದು, ಹಾಗೆಯೇ ವಿದೇಶಗಳಿಗೂ ಕೂಡ ಮಾನವ ಸಂಪನ್ಮೂಲ ಸೇವೆಯನ್ನು ನಾವು ಗುತ್ತಿಗೆ ಆಧಾರದ ಮೇಲೆ ಒದಗಿಸ್ಕೊಂಡು ಬರ್ತಾ ಇದ್ದೀವಿ. ಇಂಥ ಒಂದು ಮಹತ್ವದ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಹೊರಗುತ್ತಿಗೆ ನೌಕರರನ್ನು ನಾವು ಒದಗಿಸ್ತಾ ಇದ್ದೀವಿ. ಜೊತೆಗೆ ಲಕ್ಷಾಂತರ ನೇರ ಉದ್ಯೋಗಿಗಳು, ನಾವು ಲಕ್ಷಾಂತರ ನೇರ ಉದ್ಯೋಗಿಗಳಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀವಿ. ಆ ಮುಖಾಂತರ ಪರೋಕ್ಷವಾಗಿ ಉದ್ಯೋಗ ಸಮಸ್ಯೆಯನ್ನು ಹೋಗಲಾಡಿಸ್ಲಿಕ್ಕೆ ಸರ್ಕಾರಕ್ಕೆ ನಾವು ಪರೋಕ್ಷವಾಗಿ ನೆರವಾಗಿ ಆ ಮುಖಾಂತರ ಕೋಟ್ಯಾಂತರ ಕುಟುಂಬಗಳಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅವರಿಗೆ ಒಂದು ಸೇವೆಯನ್ನು ನಾವು ಕೂಡ ನಮ್ಮ ಏಜೆನ್ಸಿಗಳ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೀವಿ. ಇಂಥ ಒಂದು ಮಹತ್ವದ ಸಂಘಟನೆಯ ಇವತ್ತು ಸ್ಥಾಪನೆ ಆಗಿರ್ತಕ್ಕಂಥದ್ದು ತುಂಬ ಸಂತಸದ ವಿಚಾರ. ಈ ವಿಚಾರವನ್ನು ತಾವುಗಳು ಮಾಧ್ಯಮ
Contractors Association.
ಸೊ ಆಫೀಸ್ ಬೇರರ್ಸ್ ನೇಮಕ ಮಾಡಿದ್ದೀವಿ. ಹೊಸ ಸಂಘ ಈಗ ಉದ್ಘಾಟನೆ ಆಗಿದೆ. ನಮ್ಮ ಬೇಡಿಕೆಗಳು ಮುಂದಿನ ದಿನದಲ್ಲಿ ಸರ್ಕಾರಕ್ಕೆ ತಲುಪಿಸ್ತೀವಿ. ಸೊ ಈಗ ನಾವು ನಮ್ಮ ಪ್ರೆಸಿಡೆಂಟ್ ಮಹಾಲಿಂಗ ಘಟ್ಟ, ಬ್ಯಾಂಗ್ಳೂರು, ಮಂಡ್ಯ ಅವರು, ಉಪಾಧ್ಯಕ್ಷರು ಶ್ರೀ ಸುರೇಶ್ ಕೆ ಬಾಳೆಗುಂದಿ, ಶಿವಮೊಗ್ಗ, ಎಂ ನಾಗರಾಜ್, ಮೈಸೂರು, ಪ್ರಧಾನ ಕಾರ್ಯದರ್ಶಿ ಶ್ರೀ ರಾಘವೇಂದ್ರ ರೆಡ್ಡಿ, ಬೆಂಗಳೂರು, ಖಜಾಂಚಿಯವರಾಗಿ ಶ್ರೀ BS Rajashekhar, Davanagere, joint ಸೆಕ್ರೆಟರಿಯಾಗಿ ಶ್ರೀ ಯಲ್ಲಪ್ಪ ಕಂದಕೂರ್, ಗುಲ್ಬರ್ಗ, ಶ್ರೀ ದಯಾನಂದ TR, Bengaluru, ಸಂಘಟನಾ ಕಾರ್ಯದರ್ಶಿಗಳು ಶ್ರೀ ಶಿವಕುಮಾರ್, ಬೆಂಗಳೂರು, ಶ್ರೀ ರಾಜಪ್ಪ ಟಿ, ಬೆಂಗಳೂರು, ಶ್ರೀ ಗಣಪತಿ ಬಿ ಕೋಟಾಕರ್, ಬಾಗಲಕೋಟೆ, ಶ್ರೀ ಗೋಪಾಲ ಡಿ, ಬೆಂಗಳೂರು. ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಶ್ರೀ ಅಶ್ವಿನ್ ಕುಮಾರ್ ಎ, ಬೆಂಗಳೂರು, ಶ್ರೀ ಕೆ ಭದ್ರೇಗೌಡ, ಬೆಂಗಳೂರು, ಶ್ರೀ ಬುಠಾಲೆಪ್ಪ ಮನ್ನೂರ್, ಬಿಜಾಪುರ್, ಶ್ರೀ ಚೇತನ್ ಕುಮಾರ್ ಆರ್, ಚಿತ್ರದುರ್ಗ, ಶ್ರೀಮತಿ ಗಿರಿಜಾ, ಶಿವಮೊಗ್ಗ, ಶ್ರೀ ಗಂಗಾಧರ್ TN, Bengaluru, Shri MK Shashikant, Mysuru, Shri Nagappa Gurubasappa Bidri, Bengaluru, ಶ್ರೀ ನಾಗ.
ಅಲ್ಲ, ಇದು ಕೊಟ್ಟಿದ್ದೀರಲ್ಲ ನೀವು.